ಲಕ್ಷ್ಮೀಸಾಗರ ಗ್ರಾಮದ ಎಲ್ಲ ಗೌರವಾನ್ವಿತ ಬಂಧುಗಳೇ, ನಮ್ಮೆಲ್ಲರ ಪ್ರೀತಿಯ ಪೂಜ್ಯ ಮಾತೃ ಸಮಾನರಾಗಿದ್ದಂಥ ಶ್ರೀಮತಿ ದೇವಮ್ಮನವರು ದೈವಾಧೀನರಾಗಿ ಇಂದಿಗೆ 11 ದಿನ ತುಂಬಿರುವಂತ ಈ ಸಂದರ್ಭದಲ್ಲಿ ಭಗವಂತನ ನಾಮವನ್ನು ಹಾಡಬೇಕು, ಕೇಳಬೇಕು. ಅವರ ಹೆಸರಿನಲ್ಲಿ ಒಂದಷ್ಟೊತ್ತು ಆ ನಾಮವನ್ನು ಹಾಡಿ ಅವರನ್ನ ಒಳ್ಳೆಯದನ್ನು ನೆನೆಸ್ಕೊಳ್ಳುವಂತ ಕಾಯಕ ನಾವೆಲ್ಲ ಮಾಡಬೇಕು ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ. ಈ ಜಗತ್ತಿನಲ್ಲಿ ತಾಯಿಗಿಂತ ಮಿಗಿಲಾದ ದೇವರಿಲ್ಲ. ಅದಕ್ಕೆ ಹೇಳ್ತಾರೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಸರ್ವದಾ ಸರ್ವದಾ ತಾಯಿ ತಂದೆಯರ ಪಾದಕ್ಕೆ ಈ ಸಕಲ ಜೀವ, ಎಲ್ಲಾ ಜೀವಗಳು ಕೂಡ, ಸಕಲ ಜೀವರಾಶಿಗಳು ಕೂಡ ಆ ತಾಯಿ ತಂದೆಯರ ಪಾದಕ್ಕೆ ಶರಣು ಶರಣಾರ್ಥಿನ ಹೇಳಬೇಕು. ಅವರೇ ನಿಜ ದೇವರುಗಳು. ಅವರಲ್ಲದೆ ಈ ಪ್ರಪಂಚದಲ್ಲಿ ಕಣ್ಣಿಗೆ ಕಾಣುವ ದೇವರನ್ನು ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಆ ತಾಯಿ ತಂದೆಯರ ಪಾದಗಳಿಗೆ, ವಿದ್ಯಾದಾನ ಮಾಡಿದ ಮಹಾಗುರುವಿನ ಪಾದಕ್ಕೆ ಶರಣು ಶರಣಾರ್ಥಿನ ಹೇಳ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರ ಪಾದಗಳಿಗೆ ಶತಕೋಟಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಆ ಶಿವ ಮಹದೇವ ನಂಜುಂಡೇಶ್ವರ ಆ ಪರಮಾತ್ಮನ ಒಂದು ಸ್ಮರಣೆಯನ್ನು ಮಾಡೋಣ. ತಿಂಗಳಿಗೂ ಚಂದ ನಂಜನಗೂಡು ನಂಜುಂಡೇಶ್ವರನನ್ನ ನೆನೆಸ್ಕೊಳ್ಳುವಂಥದ್ದು ಈ ಸಂದರ್ಭದಲ್ಲಿ ಒಳ್ಳೆಯ ಮಾತು ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ನಂಜನಗೂಡದೀಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸುವೆಯಾಕಾರದ ಗಿಡವಿಲ್ಲ, ಸಾಸುವೆಯಾಕಾರದ ಗಿಡವಿಲ್ಲ ನಂಜುಂಡು ಸೋಸಿ ಬಿತ್ತಯ್ಯ ಜವನಾವ.
ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು. ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು. ಎದ್ದೇಳು ನಂಜುಂಡು ಎಷ್ಟೊತ್ತು ಸುಖ ನಿದ್ರೆ, ನಂಜಪ್ಪ ನಂಜುಂಡ ನಂಜುಂಡ. ಎದ್ದೇಳು ನಂಜುಂಡು ಎಷ್ಟೊತ್ತು ಸುಖ ನಿದ್ರೆ, ಆನೆ ಬಂದಾವೆ ಅರಮನೆಗೆ, ಆನೆ ಬಂದಾವೆ ಅರಮನೆಗೆ ನಂಜುಂಡು, ಭಕ್ತರು ಬಂದವರೇ ದರ್ಶನಕ್ಕೆ, ಭಕ್ತರು ಬಂದವರೇ ದರ್ಶನಕ್ಕೆ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು. ನಂಜುಂಡೇಶ್ವರನ ಪಾದಕ್ಕೊಂದ್ಸರಿ ಬಾರಯ್ಯ ನಂಜುಂಡು ಬಾಲ್ಯಾರು ಬಂದವರೇ, ನಂಜುಂಡ ನಂಜಪ್ಪ ಗರುಳಾಪುರಿವಾಸ. ಬಾರಯ್ಯ ನಂಜುಂಡು ಬಾಲ್ಯಾರು ಬಂದವರೇ, ಬಾಗಿಲ ಗಂಟೆ ತಡೆದಾವೆ, ಬಾಗಿಲ ಗಂಟೆ ತಡೆದಾವೆ ನಂಜುಂಡು, ಭಾಗ್ಯವ ಕೊಡೋ ಬಕುತರಿಗೆ, ಭಾಗ್ಯವ ಕೊಡೋ ಬಕುತರಿಗೆ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ ನಂಜುಂಡು ಅಪ್ಪ. ನಂಜುಂಡ ಅಪ್ಪ ಒಳರೋಗದ ಗಂಡ. ನಂಜನಗೂಡಾದಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸುವೆಯ ಕಾರದ ಗಿಡವಿಲ್ಲ, ಸಾಸುವೆಯ ಕಾರದ ಗಿಡವಿಲ್ಲ ನಂಜುಂಡು, ಸೋಸಿ ಬಿತ್ತಯ್ಯ ಜವನಾವ, ಸೋಸಿ ಬಿತ್ತಯ್ಯ ಜವನಾವ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ ನಂಜುಂಡು ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು. ಎಡಗಾಲಯ್ಯನ ತೇರು, ಬಲಗಾಲಯ್ಯನ ತೇರು, ಆ ನಂಜುಂಡೇಶ್ವರನ ಪಾದಕ್ಕೊಂದ್ಸರಿ ಉಗೇಂದ್ರಪ್ಪ.
ಎಡಗಾಲಯ್ಯನ
ತೇರು, ಬಲಗಾಲಯ್ಯನ ತೇರು, ರಾಟಾಳೆ ತೇರು, ಕೈ ತೇರು,
ರಾಟಾಳ ತೇರು, ಕೈ ತೇರು ಆಧಾರಿ ಸೋಸಿ ಬಿತ್ತಯ್ಯ ಜವನಾವ, ಸೋಸಿ ಬಿತ್ತಯ್ಯ ಜವನಾವ. ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ. ನಂಜುಂಡು ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು,
ಅಪ್ಪ ನಂಜುಂಡು
ನೆಲೆಗೊಂಡು.
ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಗ್ರಾಮದ ಅಧಿದೇವರುಗಳ ಪಾದಕ್ಕೆ ಗೋವಿಂದ, ಜಯಾಗರ ನಮ ಪಾರ್ವತಿ ಪತಿ ಹರ ಹರ. ಎಲ್ಲರೂ ಇಷ್ಟೊಂದು ಪ್ರೀತಿಯಿಂದ ಈ ಒಂದು ಕಾರ್ಯದಲ್ಲಿ ಭಾಗಿಗಳಾಗ್ತಾ ಇದ್ದೀರಿ. ಭಗವಂತನ ಅನುಗ್ರಹವನ್ನ ಪಡೀಲಿಕ್ಕಾಗಿ ಇವತ್ತು ತಾಯಿ ದೇವಮ್ಮನವರು ಇಷ್ಟು ವರ್ಷಗಳ ಕಾಲ ಬಾಳಿ ಬದುಕಿ ಇವತ್ತು ಈ ಭೂಮಿಯ ಮೇಲಿಲ್ಲ, ಧರೆಯ ಮೇಲಿಲ್ಲ. ಇವತ್ತು ಎಲ್ಲವನ್ನು ಬಿಟ್ಟು, ತನ್ನ ಪತಿದೇವರನ್ನ ಬಿಟ್ಟು, ಮಕ್ಕಳನ್ನ ಬಿಟ್ಟು, ಬಂಧು ಬಳಗ, ಅಕ್ಕ ತಂಗಿ, ಅಣ್ಣ ತಮ್ಮ ಎಲ್ಲರನ್ನ ತೊರೆದು ಆ ತಾಯಿ ಇವತ್ತು ಆ ಶಿವನ ಪಾದವನ್ನ ಸೇರ್ತಾ ಇದ್ದಾರೆ. ನೋಡಿ, ಮಾನವ ಜನ್ಮ ಎಲ್ಲಿಂದ ಬಂತೋ ಅಲ್ಲಿಗೆ ಹೊರಡಬೇಕು, ಎಲ್ಲಿಂದ ಬಂತೋ ಅಲ್ಲಿಗೆ ಹೋಗಬೇಕು. ಅದಕ್ಕೆ ಹೇಳೋದು, ಯಾರೊಬ್ಬ ಜ್ಞಾನಿಗಳು ಹೇಳ್ತಾ ಇದ್ರು, ದಯಮಾಡಿ ಆ ಮಾತನ್ನ ಕೇಳಿಸ್ಕೊಳ್ಳಿ. ಜ್ಞಾನಿಗಳು ಹೇಳ್ತಾ ಇದ್ರು, ಮನುಷ್ಯ ಭೂಮಿಯ ಮೇಲಿರುವಾಗ ನಾನು ಹೆಚ್ಚಾಗಿ ಶ್ರೀಮಂತ, ದುಡ್ಡು ಮಡಗಿದ್ದೀನಿ ಅಂತಾನೆ. ಕೆಲವು ಜನ ದುಡ್ಡೇ ಇಲ್ಲ ಅಂತ ಬಡ್ಕೊಳ್ತಾರೆ, ಕೆಲವು ಜನ ನಾನು ದೊಡ್ಡ ಜಾತಿ ಅಂತಾರೆ, ಕೆಲವು ಜನ ನಾನು ಕೀಳು ಜಾತಿ ಅಂತಾರೆ, ಕೆಲವು ಜನ ನಾನು ಶ್ರೇಷ್ಠ ಅಂತಾರೆ, ಇನ್ನು ಕೆಲವು ಜನ ನಾನು ಕನಿಷ್ಠ ಅಂತಾರೆ. ಯಾವಾಗ ಭೂಮಿಯ ಮೇಲೆ ಭಗವಂತ ನಮಗೆ ಬದುಕೋದಕ್ಕೆ ಅವಕಾಶ ಕೊಟ್ಟಾಗ. ಆದ್ರೆ ಈ ಆತ್ಮ ಅಂತಕ್ಕಂಥ ಉಸಿರು ಹೋದ ಮೇಲೆ ಭೂಮಿಗೆ ತಗೊಂಡೋಗಿ ಹಾಕ್ತಾರಲ್ಲ, ಆಗ ಭೂಜಾತೆ ಒಳಗೆ, ಭೂತಾಯಿ ಮಡಿಲೊಳಗೆ ಮಲಗಿದಾಗ ಶ್ರೀಮಂತ ಬಡವ ಬಲ್ಲಿದ ಅನ್ನೋದು ಬರ್ತದಾಗ ಬರೋದಿಲ್ಲ.
ಯಾಕೆ ಬರೋದಿಲ್ಲ ಅಂದ್ರೆ ಅಲ್ಲಿ ಪರಮಾತ್ಮನಿಲ್ಲ, ಪರಮಾತ್ಮ ಹೊರಟೋಗಿದ್ದಾನೆ. ಆವಾಗ ಅವನು ಸಮಾನ. ಯಾವಾಗ ಜೀವ ಅನ್ನುವಂಥ ಅಮೃತವನ್ನ ಭಗವಂತ ಕೊಟ್ಟ ನಮಗೆ ಅಹಂಕಾರ ಜಾಸ್ತಿ ಆಯ್ತು, ನಾನು ಅನ್ನೋದು ಜಾಸ್ತಿ ಆಯ್ತು. ತಂದೆ ತಾಯಿಗಳಿಗೆ ಗೌರವ ಕೊಡೋದನ್ನ ಕಡಿಮೆ ಮಾಡಿದ್ದೀವಿ, ಅಪ್ಪ ಅಮ್ಮನಿಗಂತೂ ತನ್ನ ಹಾಕೋದನ್ನ ಕಡಿಮೆ ಮಾಡಿದ್ದೀವಿ. ನಮ್ಮದೇ ಆದ ಜೀವನ, ಅಯ್ಯೋ ಅವ್ರೇನ್ ನಾವು ಇರುವಂತ ಹೇಳ್ದಿದ್ಮಾ, ಹುಟ್ಸು ಅಂತ ಹೇಳಿದ್ವಾ ಅನ್ನುವಂಥ ಮಾತನ್ನ ಮಕ್ಳು ಹೇಳ್ತಾ ಹೇಳ್ತಾ ಹೋಗ್ತಾರೆ. ಆದ್ರೆ ನೀವು ಲೋಕದಲ್ಲಿರ್ತಕ್ಕಂಥ ಎಲ್ಲಾ ದೇವರನ್ನ ನೋಡ್ಕೊಂಡು ಬನ್ನಿ, ಸಾವಿರಾರು ಕಿಲೋಮೀಟರ್ ದೂರಕ್ಕೋಗಿ ದೇವರುಗಳನ್ನ ನೋಡ್ಕೊಂಡು ಬನ್ನಿ. ಆದ್ರೆ ತಂದೆ ತಾಯಿ ನೋಡಿದಷ್ಟು ಸಂತೋಷ ಎಲ್ಲೂ ಸಿಗೋದಿಲ್ಲ ನಮಗೆ. ತಂದೆ ತಾಯಿ ಮುಖದರ್ಶನವನ್ನ ಎದ್ದ ತಕ್ಷಣ ಅವರ ದರ್ಶನವನ್ನು ಮಾಡಿದ್ರೆ ಯಾವ ಪಾಪವು ಲೋಪವೂ ಇರೋದಿಲ್ಲ ಅಂತ ಹೇಳ್ತಾರೆ. ಸಾವಿರಾರು ಲಕ್ಷಾಂತರ ದೇವರುಗಳಿಗಿಂತ ನನ್ನ ಹೆತ್ತವರೇ ಈ ಜಗದಲ್ಲಿ ದೊಡ್ಡ ದೇವರುಗಳು, ಅವರಲ್ಲದೆ ಈ ಜಗತ್ತಿನಲ್ಲಿ ದೊಡ್ಡ ದೇವರಿಲ್ಲ. ಎದ್ದ ತಕ್ಷಣ ಫೋಟೋ ನೋಡ್ತೀವಿ, ಅಪ್ಪ ಅವನ ಮುಖ ನೋಡ್ಬಿಟ್ರೆ ಎಲ್ಲೊಂಟೋದದು ಅಂತ. ಆದ್ರೆ ಅಪ್ಪ ಅವನಿಗಿಂತಲೂ ದೇವರಿದ್ದಾರಾ? ಇಲ್ಲ, ಅವರೇ ನಿಜ ದೇವರು. ಅದಕ್ಕಾಗಿ ಈ ದೇಹದೊಳಗೆ ಆತ್ಮ ಇರುವವರೆಗೆ ನಿಮಗೆ ಎಷ್ಟು ಒಳ್ಳೆಯದಾಗುತ್ತೋ ಸಾಧ್ಯವಾದಷ್ಟು ಒಳ್ಳೆಯದನ್ನೇ ಮಾಡಿ. ಇನ್ನು ಮುಂದೆ ಅಹಂಕಾರಕ್ಕೆ ಇಲ್ಲಿ ಜಾಗ ಇಲ್ಲ, ನಡೆಯೋದಿಲ್ಲ. ಯಾಕೆ ಅಂದ್ರೆ ಭಗವಂತ ಆಗ್ಲೇ ಆಯುಸ್ಸನ್ನ ಕಿತ್ಕೊಳ್ತಾ ಇದ್ದಾನೆ. 30 ವರ್ಷ 35 ವರ್ಷದ ಮಕ್ಕಳೇ ಸಾಯ್ತಾ ಇದ್ದಾರೆ. ಹಲವಾರು ರೋಗಗಳು ಸಾಯೋದಕ್ಕೊಂದು ಕಾರಣ. ಆದ್ರೆ ತಾಯಿ ತಂದೆಯರ ಸೇವೆ ಮಾಡಿ, ಅತ್ತೆ ಮಾವಂದಿರ ಸೇವೆಯನ್ನ ಮಾಡಿ, ನಿತ್ಯ ಮುತ್ತೈದೆಯಾಗಿ ಬಾಳಿ ನೀವು. ಅದಕ್ಕಾಗಿ ನೋಡಿ, ದೇಹದಿಂದ ಆತ್ಮ ಹೋಗುವಾಗ ಯಾರಿಗೂ ಹೇಳೋದಿಲ್ಲ. ಅದು ಉಸಿರೋಗುವಾಗ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳುತ್ತಾ? ಕಣ್ಣಿಗೆ ನೋಡ್ತಾ ಇದ್ದಂಗೆನೆ ಯಾವ ಜಾಗದಲ್ಲಿ ಹೋಗ್ತೇ ಉಸಿರು ಕಾಣೆ ಕಣಮ, ಅಯ್ಯೋ ಬುಟ್ಕಣ್ಣು ಬುಟ್ಟಂಗೆ ಅವನೇ ಕಣಮ ಹೊಂಟೋಯ್ತು ಅಂತಾರೆ. ನೋಡಿ, ಆ ಭಗವಂತ ಯಾರಿಗೂ ಹೇಳೋದಿಲ್ಲ. ತಾನು ಹೆಂಗೆ ದೇಹದೊಳಗೆ ಸೇರಿದ್ನೋ ತಾಯಿಯ ಗರ್ಭದಲ್ಲಿರುವಾಗ ಹೋಗುವಾಗ್ಲೂ ಕೂಡ ಯಾರಿಗೂ ಹೇಳದೇನೆ ಹೊರಟೋಗ್ಬಿಡ್ತಾನೆ. ಆ ಭಗವಂತ ಇಲ್ಲಿಂದ ಹೋಗುವಷ್ಟರಲ್ಲಿ ನಾವು ಒಳ್ಳೆಯದನ್ನೇ ಮಾಡ್ಕೋಬೇಕು, ಒಳ್ಳೆಯ ಮಾತುಗಳನ್ನೇ ಆಡಬೇಕು. ಸತ್ತ ಮೇಲೂ ಕೂಡ ಮೋಕ್ಷ ಸಿಗಬೇಕು ಅನ್ನೋದಾದ್ರೆ, ಸತ್ತ ಮೇಲೂ ಕೂಡ ಒಳ್ಳೇದಾಗಬೇಕು ಅನ್ನೋದಾದ್ರೆ ನಾವು ಇರುವಾಗಲೇ ಒಂದಷ್ಟು ಒಳ್ಳೆಯದನ್ನ ಮಾಡಬೇಕು. ಅದಕ್ಕೆ ತನುವಿನೊಳಗನುದೀನವಿದ್ದು ಒಂದು ಭಜನೆ ತತ್ವಗೀತೆಯನ್ನ ಕೇಳೋಣ. ಎಂಥ ಅದ್ಭುತವಾದ ಮಾತು ಇದು. ದೊಡ್ಡವರು ಹೇಳ್ತಾರೆ ನೋಡಿ, ದೇಹದೊಳಗೆ ಉಸಿರಿರುವಾಗ ಯಾರು ಕೇಳೋದಿಲ್ಲ, ಉಸಿರೋಗುವಾಗ ಯಾರಿಗೂ ಹೇಳೋದೇ ಇಲ್ವಂತೆ ಅದು. ಆ ಒಂದು ಗೀತೆಯನ್ನು ಕೇಳೋಣ.
ಮಾಯಾದ ಕೊಂಬೆ ಮೇಲೆ ಮಾಯಾದ ಗಿಳಿ ಕುಳಿತೋ, ಕಾಯವ ಬಿಟ್ಟು ಗಿಳಿ ಹಾರಿ ಹೋಗುವಾಗ ಎನ್ನ ಕಾಯಕ್ಕೊಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿದ್ದು, ತನುವಿನೊಳಗನು ದೀನವಿದ್ದು, ಎನ್ನ ಮನಕ್ಕೊಂದು ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿದ್ದು. ಗಾಳಿ ಪಂಜರದಂತೆ ಮಾಳಿಗೆ ಮನೆ ಮಾಡಿ, ಗಾಳಿ ಪಂಜರದಂತೆ ಮಾಳಿಗೆ ಮನೆ ಮಾಡಿ, ಗಾಳಿಯು ಬೀಸಿ ಎಲೆ ತೂರಿ ಹೋಗುವಾಗ, ಗಾಳಿಯು ಬೀಸಿ ಎಲೆ ತೂರಿ ಹೋಗುವಾಗ, ಎನ್ನ ಗಾಳಿಗೊಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿದ್ದು.
ಮಾಯಾದ ಕೊಂಬೆ ಮೇಲೆ ಮಾಯಾದ ಗಿಳಿ ಕುಳಿತೋ, ಕಾಯಾದ ಕೊಂಬೆ ಮೇಲೆ ಮಾಯಾದ ಗಿಳಿ ಕುಳಿತು, ಕಾಯಾವ ಬಿಟ್ಟು ಗಿಳಿ ಹಾರಿ ಹೋಗುವಾಗ, ಕಾಯಾವ ಬಿಟ್ಟು ಗಿಳಿ ಹಾರಿ ಹೋಗುವಾಗ, ಎನ್ನ ಕಾಯಕ್ಕೊಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿದ್ದು. ನೀರುಳ್ಳ ಕೆರೆಯನ್ನು ಎರಿಯು ತಡೆದಂತೆ, ಆ ಆ, ಆ. ನೀರುಳ್ಳ ಕೆರೆಯನ್ನು ಎರಿಯು ತಡೆದಂತೆ, ಎರಿಯು ಒಡೆದು ನೀರರಿದು ಹೋಗುವಾಗ, ಎರಿಯು ಒಡೆದು ನೀರರಿದು ಹೋಗುವಾಗ, ಎನ್ನ ಎರಿಗೊಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿದ್ದು.
ತನುವಿನೊಳಗನು ದೀನವಿತು. ಎನ್ನ ಮನಕ್ಕೊಂದು ಮಾತ ಕೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿತು, ತನುವಿನೊಳಗನು ದೀನವಿತು, ತನುವಿನೊಳಗನು ದೀನವಿತು.